ನಮಸ್ಕಾರ ಎಲ್ಲರಿಗೂ. ನಾನು ಇಷ್ಟೊತ್ತಲ್ಲಿ ವೀಡಿಯೋ ಮಾಡೋಕ್ಕೆ ಏನು ಕಾರಣ ಅಂತಂದರೆ, ಇವಾಗ ತಾನೇ ನನಗೆ ಗೊತ್ತಾಯಿತು sumagowdru ಅಂತಂದ್ಬಿಟ್ಟು ಸ್ವಾತಿ ಅವರ ತಾಯಿ ತೀರೋಗ್ಬಿಟ್ರು ಅಂತಂದ್ಬಿಟ್ಟು. ನಿಜವಾಗ್ಲೂ ನನಗೆ ಮನಸ್ಸು ಸಮಾಧಾನನೇ ಇಲ್ಲ. ಅದಕ್ಕೋಸ್ಕರ ಇದೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಅವ್ರು ನನಗೊಂದ್ಸರಿ ಇದು ಈ ವಿಡಿಯೋ ಮಾಡೋಕ್ಕೂ ಒಂದು ಕಾರಣ ಇದೆ. ನಾನು ಅವ್ರನ್ನ ಬರೀ ವಿಡಿಯೋದಲ್ಲಿ ನೋಡಿ, ಅವ್ರದ್ದು ಮಗಳ ವೀಡಿಯೋಗಳನ್ನ ನೋಡಿ, ಅವ್ರ ವೀಡಿಯೋಗಳನ್ನ ನೋಡಿ ಅವ್ರನ್ನ ನಾನು ಬಲ್ಲೆ ಅನ್ನೋ ಒಂದು ಇದಲ್ಲ. ನಾನು ಅವ್ರನ್ನ ಒಂದ್ಸರಿ ವೆಗಾ ಸಿಟಿ ಮಾಲಲ್ಲಿ ಸ್ವಾತಿ ಮತ್ತು ಅವಳ ಹಸ್ಬ ಅವ್ರ ಹಸ್ಬೆಂಡು, ಸ್ವಾತಿ ಅವ್ರ ಹಸ್ಬೆಂಡು ಮತ್ತು ಅವ್ರ ಅಪ್ಪ ಅಮ್ಮ ನಾಲ್ಕು ಜನನೂ ಬಂದಿದ್ದರು. ಆವಾಗ ನಾನು ಹೋಗಿ ಮಾಮೂಲಿಯಾಗಿ ಸ್ವಾತಿನ ಮಾತಾಡಿಸ್ದೆ. ಆಮೇಲೆ ಅವ್ರ ಅಪ್ಪ ಅಮ್ಮನೂ ಅವಾಗಿನ್ನೂ ಸ್ವಾ sumagowdru ಚಾನಲ್ನ ಓಪನ್ ಮಾಡಿರಲಿಲ್ಲ. ಅವಾಗ ಸ್ವಾತಿನ ಮಾತಾಡಿಸ್ಬಿಟ್ಟು ಅವ್ರಿಗೆ ಹೇಳ್ದೆ, ನೀವು ಅಡುಗೆ ಎಲ್ಲ ಚೆನ್ನಾಗಿ ಮಾಡ್ತೀರಲ್ಲ, ನೀವು ಯಾಕೆ ಒಂದು ಚಾನಲ್ನ ಓಪನ್ ಮಾಡಬಾರ್ದು ಅಂತ ಕೇಳಿದೆ. ಇಲ್ಲ, ಮಾಡಬೇಕು ಅಂತ ಇದ್ದೀವಿ ಅಂತ ಅಂದ್ಬಿಟ್ಟು ಒಳ್ಳೆ ಮನೆಯವರು ಆತ್ಮೀಯತೆಯಿಂದ ಮಾತಾಡಿಸ್ತಾರಲ್ಲ ಆ ಥರ, ಬನ್ನಿ ಕಾಫಿ ಕುಡ್ಕೊಂಡು ತಿಂಡಿ ತಿನ್ಕೊಂಡು ಹೋಗ್ರಿ, ನಾವು ತಿಂಡಿ ತಿನ್ನೋಕೆ ಹೋಗ್ತಾ ಇದ್ದೀವಿ ವೆಗಾ ಮಾಲಲ್ಲಿ, ನಾವು ಕಾಫಿ ಕುಡಿಯೋಣ ಅಂತ ಹೋಗ್ತಾ ಇದ್ದೀವಿ, ಬನ್ನಿ ಬನ್ನಿ ಕಾಫಿ ಕುಡ್ಕೊಂಡು ತಿಂಡಿ ತಿನ್ಕೊಂಡು ನಮ್ಮ ಜೊತೇಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಹೋಗ್ರಿ ಅಂತ. ಅವಾಗ ನಾನು ಇನ್ನೂ ಚಾನಲ್ ಓಪನ್ನು ಮಾಡಿರಲಿಲ್ಲ, ಆ ಚಾನಲ್ ಓಪನ್ ಮಾಡಬೇಕು ಅನ್ನೋ ಮನಸ್ಥಿತಿನೂ ಇರಲಿಲ್ಲ. ಅವ್ರದ್ದು ಒಂದಷ್ಟು ಯಾವುದಾದ್ರೂ ಸ್ವಾತಿ ವ್ಲಾಗಲ್ಲಿ ಅವ್ರು ಅಡುಗೆ ಮಾಡೋದು, ಅವ್ರು ಮಾತಾಡೋದು ಎಲ್ಲ ನೋಡ್ತಿದ್ನಲ್ಲ, ಅವರಿಬ್ರದ್ದು ಬಾಂಡಿಂಗ್ನ. ಆಮೇಲೆ ಅವರು sumagowdrವರು ಅವರ ಹಸ್ಬೆಂಡ್ ಜೊತೇಲಿ ರಾಜು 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 ಅಂತ ಅಂದ್ಕೊಂಡು ಎಷ್ಟು ಅನ್ಯೋನ್ಯತೆಯಿಂದ ಇದ್ದರು. ಆ ವಿಡಿಯೋನೆಲ್ಲ ನೋಡಿ ನನಗೆ ಒಂಥರ ಖುಷಿ ಆಗೋದು ಅವ್ರ ವೀಡಿಯೋಸ್ ನೋಡೋಕ್ಕೆ. ಅದಕ್ಕೆ ನಾನೇ ಕೇಳಿದ್ದೆ ಅವಾಗ, ನೀವು ಅಡುಗೆ ಅದು ಯಾಕೊಂದು ಚಾನಲ್ನ ಓಪನ್ ಮಾಡಬಾರ್ದು ಸುಮಾ ಅವರೇ ಅಂತ ಕೇಳಿದ್ದೆ. ಹ್ಞೂ ಮಾಡಬೇಕು, ಮಾಡ್ತೀನಿ, ನೀವು ನೋಡಿ ಇಷ್ಟಪಡ್ತೀರಲ್ಲ, ತುಂಬ thanks ಅಂತ ತುಂಬ ಸಂತೋಷವಾಗಿ ಖುಷಿ ಖುಷಿಯಿಂದ ಮಾತಾಡ್ಸಿದ್ರು. ಆಮೇಲೆ ಜೂಜು ಅಂತಂದ್ಬಿಟ್ಟು ಒಂದು ಅವರೊಂದು ನಾಯಿ ಸಾಕಿದ್ರು ನೋಡಿ, ಅದ್ರ ಬಗ್ಗೆನೂ ಹೇಳಿದ್ರು. ಅಯ್ಯೋ ಅವನಿಗೂ ಯಾಕೋ ಹುಷಾರಿಲ್ಲ, ಅವನು ಬಿಟ್ಬಿಟ್ಟು ಬಂದಿದ್ದೀವಿ ಮನೇಲಿ, ಬೇಗ ಹೋಗಬೇಕು ಅಂತಲೂ ಕೂಡ ಹೇಳಿದರು. ವೆಗಾ ಸಿಟಿ ಮಾಲಲ್ಲಿ ಸಿಕ್ಕಿದ್ರು. ನಂಗೆ ಹುಷಾರಿಲ್ಲ ಆದರೂ ಕೂಡ ಇವಾಗ ನೋಡಿದೆ ನಾನು, ಈ ಒಂದಿಬ್ಬರು ಮೂರು ಜನ ಈ ಥರ ಹಾಕ್ಕೊಂಡಿದ್ರು. ಮತ್ತು ಸ್ವಾತಿಯವರು ಇನ್ನಿಲ್ಲ ಅಮ್ಮ, ಬನಶಂಕರಿಲಿ ನಾಳೆ ಇದಿದೆ ಅಂತ್ಯ ಸಂಸ್ಕಾರ ಅಂತ. ನಾನು ನಿಜವಾಗ್ಲೂ ಬೆಂಗಳೂರಲ್ಲಿಲ್ಲ, ಇದ್ದಿದ್ರೆ ಖಂಡಿತ ನಾನು ಮಿಸ್ ಮಾಡದೆ ಹೋಗ್ತಾ ಇದ್ದೆ. ಇಲ್ಲಿಂದನೇ ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂತ ಕೇಳ್ಕೊತೀನಿ. ತುಂಬ ಬೇಜಾರಾಗ್ತಾ ಇದೆ. ದೇವರು ದೇವ್ರಿಗೆ ಇಷ್ಟ ಆಗುವಂಥ ವ್ಯಕ್ತಿಗಳನ್ನ ಬೇಗ ಕರ್ಸ್ಕೊಂಬಿಡ್ತಾ ಇದ್ದಾನೆ ಅಂತ ಕಾಣಿಸುತ್ತೆ. ಫಾರ್ ಎಕ್ಸಾಂಪಲ್ ಪುನೀತ್ ರಾಜ್ಕುಮಾರ್ ಆಗಿರ್ಬೋದು, ಇಂಥ ಒಳ್ಳೊಳ್ಳೆ ವ್ಯಕ್ತಿ, ಚಿರು ಸರ್ಜಾ ಆಗಿರ್ಬೋದು, ಈ ಥರ ಒಳ್ಳೊಳ್ಳೆ ವ್ಯಕ್ತಿಗಳನ್ನೆಲ್ಲ ಬೇಗ ಬೇಗ ಇನ್ನೂ ಬಾಳಿ ಬದುಕಬೇಕಾದವ್ರನ್ನ ಕರ್ಕೊಂಬಿಟ್ಟಿರೋಂಥದ್ದು. ಸುಮಾ ಅವರು ಅಷ್ಟೇ, ಏನು ರಾಜು ರಾಜು ಅಂತ ಒಳ್ಳೆ ಯಾವ ಯಂಗ್ ಕಪಲ್ಗಳು ಕೂಡ ಅಷ್ಟು ಪ್ರೀತಿ ವಿಶ್ವಾಸದಿಂದ ಹೊಂದಾಣಿಕೆಯಿಂದ ಇರ್ ಇರಲ್ವೇನೋ ಇಲ್ವೇನೋ ನಾನು ಕಂಡ ಮಟ್ಟಿಗೆ. ಅವರು ಸುಮಾ ಅವ್ರು ಅಡುಗೆ ಮಾಡಬೇಕಾದ್ರೆ ಎಷ್ಟು ಹೆಲ್ಪ್ ಮಾಡ್ತಿದ್ರು ಅವರುವೆ ರಾಜು ಅವರು. ಕಡೆಯಲ್ಲೂ ಈಗ ನಿನ್ನೆ ಒಂದು ವಿಡಿಯೋದಲ್ಲೂ ಕೂಡ ಸು ಸ್ವಾತಿ ಶೇರ್ ಮಾಡ್ಕೊಂಡಿದ್ದಾರೆ ನೋಡಿ, ನಮ್ಮಪ್ಪ ನಾನು ಮಾಡೋದು ಬೇರೆ, ಸುಹಾಸ್ ಮಾಡೋದು ಬೇರೆ, ನಮ್ಮಮ್ಮಂಗೆ ಇದನ್ನು ಹೆಲ್ಪ್ನ. ಆದರೆ ನಮ್ಮಪ್ಪ ನಮ್ಮಮ್ಮನ ಒಳ್ಳೆ ಕಣ್ಣಿನ ರೆಪ್ಪೆ ಥರ ನೋಡ್ಕೋತಿದ್ದಾರೆ. ಒಂದು ಟಾಯ್ಲೆಟ್ ಮಾಡೋಕ್ಕೂ ಅವರು ಕರ್ಕೊಂಡು ಹೋಗ್ತಾರೆ, ಅಷ್ಟು ಚೆನ್ನಾಗಿ ನೋಡ್ಕೋತಿದ್ದಾರೆ ಅಂತ ಪಾಪ ನಿನ್ನೆ ತಾನೇ ಸ್ವಾತಿ ವಿಡಿಯೋದಲ್ಲಿ ಹೇಳಿದರು. ನಾವೆಲ್ಲ ಅವ್ರಿಗೆ ಸ್ವಾ ಸಾಯಿಬಾಬಾ ಇದ್ದಾರೆ, ರಾಘವೇಂದ್ರ ಸ್ವಾಮಿ ಇದ್ದಾರೆ, ಏನಾಗಲ್ಲ ಧೈರ್ಯವಾಗಿರಿ ಅಂತ ನಾವು ಎಲ್ಲ ಅವ್ರಿಗೆ ಒಳ್ಳೆ ರೀತೀಲಿ ಪಾಪ ಅವ್ರಿಗೊಂದು ಸ್ವಲ್ಪ ಧೈರ್ಯ ತುಂಬುವಂಥ ಒಂದು ಮನಸ್ಥೈರ್ಯ ತುಂಬುವಂಥ ಒಂದು ಇದನ್ನು ಹಾಕ್ತಾಯಿದ್ವಿ ಕಮೆಂಟ್ನ. ಆದರೆ ದೇವರು ಯಾಕೆ ಈ ಥರ ಮಾಡ್ದ, ನಿಜವಾಗ್ಲೂ ಅರಗಿಸ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ಕಣ್ರಿ. ಮೊನ್ನೆ ಮೊನ್ನೆ ಈಗ ಕಣ್ಣು ಕಟ್ಟಿದಂಗಿದೆ ಅವ್ರ ವಿಡಿಯೋನ ನಾನು ನೋಡಿ. ಏ ರಾಜು ಏ ರಾಜು ಅಂತ ಮಾತಾಡಿಕೊಂಡು ಒಳ್ಳೆ ಅವರು ವಿಡಿಯೋ ಮುಂದೆ ಮಾತಾಡ್ತಿದ್ದೀನಿ, ಏನೋ ಶೋ ಆಫ್ ಮಾಡಬೇಕು ಅದೆಲ್ಲ ಏನೂ ಇಲ್ಲ, ಏನಿದೆ ಇದ್ದಿದ್ದು ಇದ್ದಂಗೆ ಮಾತಾಡಿಕೊಂಡು ಎಷ್ಟು ಲವಲವಿಕೆ ಇದ್ದಂಥ ವ್ಯಕ್ತಿ ಅವರು. ನಿಜವಾಗ್ಲೂ ತುಂಬ ಬೇಜಾರಾಗ್ತಿದೆ. ಇನ್ನೇನು ಕೇಳೋಕ್ಕೆ ಸಾಧ್ಯ, ಇನ್ನೇಳ ಇನ್ನೇನು ಹೇಳೋಕ್ಕೆ ಸಾಧ್ಯ. ದೇವರು ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಮಾತ್ರ ಕೇಳ್ಕೊಬೋದು ನಾವು. ಯಾವ ಟೈಮಲ್ಲಿ ಯಾರು ಯಾವಾಗಲೋ ಏನೋ ಇರೋಷ್ಟು ದಿವಸ ಏನೋ ಸ್ವಲ್ಪ ಸಮಾಧಾನವಾಗಿ ಬದುಕೋ ಪ್ರಯತ್ನ ಪಡಬೇಕು. ದೇವರು ಅವರ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ. ಎಸ್ಪೆಷಲಿ ಎಲ್ಲರಿಗಿಂತ ಜಾಸ್ತಿ ಅವ್ರ ಹಸ್ಬೆಂಡ್ ರಾಜು ಅಣ್ಣಂಗೆ ಸ್ವಲ್ಪ ದೇವರು ಶಕ್ತಿ ಕೊಡಲಿ, ಇದನ್ನು ಅರಗಿಸ್ಕೊಳ್ಳೋಕ್ಕೆ ಚೈತನ್ಯ ಕೊಡಲಿ ಅಂತ ಕೇಳ್ಕೊಳ್ಳೋಣ. ನೀವು ಈ ಪ್ರಾರ್ಥನೆಯಲ್ಲಿ ನನ್ನ ಜೊತೇಲಿ ಭಾಗಿಯಾಗಿ ಅಂತ ಕೇಳ್ಕೊತೀನಿ. ಸುಮಾ ಅವ್ರಿಗೆ R I P, rest in peace ಅಂತ ಹೇಳೋಣ. ದೇವರು ಅವ್ರ ಆತ್ಮಕ್ಕೆ ಶಾಂತಿ ಕೊಡಲಿ, ಅವ್ರ ಸೊಸೆ ಹೊಟ್ಟೆಯಲ್ಲಿ ಪುನಃ ಹುಟ್ಟು ಬರಲಿ.